ಅತ್ಯುತ್ತಮ ರಿಲೇಶನ್ಶಿಪ್ ಮ್ಯಾನೇಜರ್ ಪ್ರಶಸ್ತಿ ಕೆ ಶ್ವೇತಾರವರಿಗೆ. canara bank ವತಿಯಿಂದ ರಾಷ್ಟ್ರಮಟ್ಟದ ಅತ್ಯುತ್ತಮ ರಿಲೇಶನ್ಶಿಪ್ ಮ್ಯಾನೇಜರ್ ಪ್ರಶಸ್ತಿಗೆ ಭಾಜನರಾದ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಶಾಖೆಯ ಮ್ಯಾನೇಜರ್ ಕೆ ಶ್ವೇತಾ ಅವರನ್ನು ಗೌರವಿಸುವ ಕಾರ್ಯಕ್ರಮ ಮಹಾಬಲಿಪುರಂನ ಕಾರ್ಲ್ಟನ್ ಸಮುದ್ರ ಪ್ಯಾಲೇಸ್ನಲ್ಲಿ ಭವ್ಯವಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕೆನರಾ ಬ್ಯಾಂಕ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಭವೇಂದ್ರ ಕುಮಾರ್ ಅವರು ಪ್ರಶಸ್ತಿಯನ್ನ ಪ್ರದಾನ ಮಾಡಿ, ಗ್ರಾಹಕ ಸಂಪರ್ಕ ಬಲಪಡಿಸುವುದು, ಸೇವಾ ಗುಣಮಟ್ಟವನ್ನು ಹೆಚ್ಚಿಸುವುದು ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಶ್ರೇಷ್ಠ ಸಾಧನೆ ತೋರಿದಕ್ಕಾಗಿ ಕೆ ಶ್ವೇತಾ ಅವರನ್ನ ಅಭಿನಂದಿಸಿದರು. ಇನ್ನು ಸಾಧನೆಯ ಕುರಿತು ಸಹೋದ್ಯೋಗಿಗಳು ಹಾಗೂ ಬ್ಯಾಂಕಿಂಗ್ ವಲಯದ ಗಣ್ಯರಿಂದ ಶುಭಾಶಯಗಳ ಮಳೆ ಸುರಿದು ಬಂದಿದೆ. ಇನ್ನು ಕುಟುಂಬದವರಾದ ಪತಿ ಸತೀಶ್ ಎಂಜಿ, ಮಕ್ಕಳಾದ ಅಥರ್ವನ್ ಮತ್ತು ನಕ್ಷಾ ಹಾಗೂ ಉದ್ಯಮಿ ಹರೀಶ್ ನಾಯಕ್ ಅವರು ತಮ್ಮ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಿವಂಗತ ಪೋಷಕರಾದ ಸಿಂಡಿಕೇಟ್ ಬ್ಯಾಂಕ್ನ ಮ್ಯಾನೇಜರ್ ಆಗಿದ್ದ ದಿವಾಕರ್ ನಾಯಕ್ ಮತ್ತು ಶಾರದಾಬಾಯಿ ಅವರನ್ನ ಸ್ಮರಿಸಲಾಯಿತು. ಇನ್ನು ಜೀವಿತದಲ್ಲಿದ್ದರೆ ಈ ಗೌರವ ಅವರಿಗೆ ಅತ್ಯಂತ ಹೆಮ್ಮೆಗೂ ಹಾಗೂ ಸಂತೋಷಕ್ಕೂ ಕಾರಣವಾಗುತ್ತಿತ್ತೆಂದು ಕುಟುಂಬದವರು ಹೇಳಿದರು. ಗ್ರಾಹಕ ಸೇವೆಯಲ್ಲಿ ಸಮರ್ಪಿತ ಪರಿಶ್ರಮ ಮತ್ತು ವೃತ್ತಿಪರ ನಿಷ್ಠೆ ಹೇಗೆ ರಾಷ್ಟ್ರಮಟ್ಟದಲ್ಲಿ ಗುರುತಿಸಲ್ಪಡುತ್ತದೆ ಎಂಬುದಕ್ಕೆ ಕೆ ಶ್ವೇತಾ ಅವರ ಸಾಧನೆ ಮತ್ತೊಂದು ಉದಾಹರಣೆಯಾಗಿದ್ದು, ಈ ಗೌರವ ಬ್ಯಾಂಕಿಂಗ್ ವಲಯದಲ್ಲಿ ವಿಶೇಷ ಗಮನ ಸೆಳೆದಿದೆ. ವರದಿ ಪ್ರದೀಪ್ ಹೆಚ್ಚಿ, NKS TV.